ಗರಿಕೆ ತೆಗಿತಾ ಇದ್ದೇನೆ ನೋಡಿ, ಚೆನ್ನಾಗಿ ಅಂಗಳದಲ್ಲಿ ಬೆಳೆದಿದೆ. ಮೊದಲಿಗೆ ಇಂಟರ್ಲಾಕ್ ಹಾಕುವ ಮೊದಲು ತಂದು ನೆಟ್ಟದ್ದು ಇದು. ಈಗ ಇಡೀ ಅಂಗಳದಲ್ಲಿ ಪ್ರತಿ ಸಲ ನಮಗೆ ತೆಗೆಸುವ ಕೆಲಸ ಇದು, ಬೇಕಾದಷ್ಟಾಗ್ತದೆ. ದೇವರಿಗೂ ಹಾಕ್ಲಿಕ್ಕೆ ಆಗ್ತದೆ, ಗಣೇಶನಿಗೆ. ಮತ್ತು ಇದರ ಒಂದು ನಿಮಗೆ ನಾನು ಒಂದು ರೆಸಿಪಿ ಮಾಡಿ ತೋರಿಸ್ತೇನೆ ಏನು ಅಂತೇಳಿ. ಬೇರು ಸಮೇತ ತೆಗೆದ್ರೂ ಒಳ್ಳೆಯದು. ನಾನೀಗ ಈ ರೀತಿ ಕಟ್ ಮಾಡ್ತಾ ಇದ್ದೇನೆ ಮೇಲಿಂದ ಮೇಲೆ. ಬೇರು ಸಮೇತ ತೆಗೆದು ಜೀರಾ ಹಾಕಿ ಕಷಾಯ ಮಾಡಿ ಕುಡಿದ್ರೆ ಭಾರಿ ಒಳ್ಳೆಯದು. ಇದು ಒಮ್ಮೆ ನಾನೆಲ್ಲ ತೆಗೆದಿದ್ದೆ, ಪುನಃ ಬಂತು ನೋಡಿ, ಮಳೆ ಬಂತಲ್ಲ. ಬೇರು ಸಮೇತ ತೆಗೆದು ಜೀರಾ ಹಾಕಿ ಕಷಾಯ. ಇದು ಖಾಲಿ ನಾನು ಗರಿಕೆ ಮಾತ್ರ ತೆಗಿತಾ ಇದ್ದೇನೆ, ಇದಕ್ಕೆ ಬೇರು ಬೇಡ. ಈಗ ಪೂರ್ತಿ ಅಂಗಳದಲ್ಲಿ ಇದೆ ಇದೇ ರೀತಿ. ಒಮ್ಮೆ ಕೆಲಸದವರನ್ನು ಮಾಡಿ ಪೂರ್ತಿಯಾಗಿ ತೆಗೆದಾಯಿತು. ದೇವರಿಗೆ ಬೇಕಾಗುವ ಎಲ್ಲ ನೋಡಿ, ಗರಿಕೆ ಇದೆ, ಎಕ್ಕ, ಬಿಳಿ ಎಕ್ಕ, ತುಳಸಿ. ಇಂಟರ್ಲಾಕ್ ಹಾಕಿದರೂ ಅದರ ಎಡೆಯಿಂದಲೇ ಎತ್ಕೊಂಡು ಬರ್ತದೆ. ತುಳಸಿ ಅಲ್ಲಲ್ಲಿ ತುಳಸಿ ತೆಗೆದಷ್ಟು ಬರ್ತದೆ. ತುಂಬ ಖುಷಿಯಾಗತ್ತೆ ನೋಡಲಿಕ್ಕೆ. ದೊಡ್ಡ ಅಂಗಳ, ಎಡೆ ಎಡೆಯಲ್ಲಿ ಮೊನ್ನೆ ಅಷ್ಟೇ ತೆಗೆಸಿದ್ದು, ಲಾಸ್ಟ್ ವೀಕ್, ಒಂದು ವಾರ ಆಗಲಿಲ್ಲ ನೋಡಿ ಪುನಃ ಬಂದಿದೆ. ಇಡೀ ಅಂಗಳದಲ್ಲಿ ಆಗ್ತದೆ. ಒಂದೆಲಗ, ಹಲ್ದಿ, ದಾಳಿಂಬ, ತುಂಬೆ ನೋಡಿ, ದೇವರಿಗೆ ಬೇಕಾಗುವ ಎಲ್ಲ ಗಿಡಗಳಿವೆ. ಸ್ಟೆಪ್ಪನ್ನು ಕೂಡ ಬಿಡಲಿಲ್ಲ ನೋಡಿ. ಕರ್ವೀರ ನೋಡಿ, ಹಲ್ದಿ ಬೀಜ ಹಾಕಿದ್ದು, ಆದದ್ದು ಮಾತ್ರ ಬಿಳಿ. ವಿಧ ವಿಧದ ದಾಸವಾಳ ಅಂತೂ ದೇವರ ಹೂ ಪೂಜೆಗೆ ಎಷ್ಟೋ ದಾಸವಾಳಗಳು ಸಿಗತ್ತೆ. ನನ್ನ ಅಂಗಳದಲ್ಲಿ ಬೇರೆ ಬೇರೆ ರೀತಿಯ ದಾಸವಾಳಗಳಾಗತ್ತೆ.
ಎರಡು ಬಾರಿ ಚೆನ್ನಾಗಿ ತೊಳ್ಕೊಂಡೆ. ಇನ್ನು ಮಿಕ್ಸಿಗೆ ಹಾಕ್ಕೊಳ್ಳುವ. ಮನೆ ಅಂಗಳದಲ್ಲಿ ಆದ ಕಾರಣ ಸ್ವಲ್ಪ ರೋಡ್ ಬದಿಯಲ್ಲೆಲ್ಲ ನೋಡ್ಕೊಳ್ಬೇಕು, ಚೆನ್ನಾಗಿ ತೊಳ್ಕೊಬೇಕಾಗ್ತದೆ. ಇದು ಅಷ್ಟೇ, ನಾನು ಮೂರು ಬಾರಿ ತೊಳ್ಕೊಂಡೆ. ಒಣಗಿದ್ದನ್ನು ತೆಗೆಯುವ, ಗ್ರೈಂಡ್ ಮಾಡುವ. ಸ್ವಲ್ಪ ನೀರು ಹಾಕ್ಕೊಳ್ಳುವ. ಬಿಸಿಯಾಗಿ ತಣ್ಣಗಾದ ನೀರು. ಗ್ರೈಂಡ್ ಆಯಿತು, ಸೋಸ್ತಾ ಇದೆ ನೋಡಿ. ರೆಡಿ ಆಯಿತು ನೋಡಿ. ಗರಿಕೆ ಹುಲ್ಲಿನ ರಸ ಜ್ಯೂಸನ್ನು ರೆಡಿ ಮಾಡಿಕೊಂಡೆ. ಇದರಿಂದ ಇದರ ಸೇವನೆಯಿಂದ ಏನಾಗುತ್ತೆ ಅಂತೇಳಿದರೆ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತದೆ. ಇದರಲ್ಲಿ ಸಿನೋಡಾನ್ ಡ್ಯಾಕ್ಟಿಲಾನ್ ಪ್ರೋಟೀನ್ ಎಂಬ ಅಂಶ ಇದೆ. ಇದು ನಮ್ಮ ದೇಹದಲ್ಲಿರುವ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಲಿಕ್ಕೆ ಸಹಾಯ ಮಾಡ್ತದೆ. ಹದಿನೈದು ದಿನಕ್ಕೊಮ್ಮೆ ಇದರ ಸ ಅಂದರೆ ರಸದ ಸೇವನೆ ಅಥವಾ ನಾನು ಕಷಾಯ ಹೇಳಿದೆ ಅಲ್ವಾ, ಜೀರಾ ಮತ್ತು ಇದನ್ನು ಹಾಕ್ ಹಾಕ್ಕೊಂಡು ಬೇರು ಸಮೇತ ಇದನ್ನು ಕಿತ್ಕೊಂಡು ಚೆನ್ನಾಗಿ ತೊಳ್ಕೊಂಡು ಕಷಾಯ ಮಾಡಿದರೆ ಹದಿನೈದು ದಿನಕ್ಕೊಮ್ಮೆ ಸೇವಿಸ್ಬೋದು. ನಮ್ಮ ಆರೋಗ್ಯವನ್ನು ನಮ್ಮ ಮನೆಯಿಂದಲೇ ಕಾಪಾಡ್ಕೊಳ್ಬೋದು ನೋಡಿ. ವಾರಕ್ಕೆ ಎರಡು ಬಾರಿ ಇದರ ರಸ ಅಥವಾ ಕಷಾಯ ಮಾಡಿ ಕುಡಿಯೋದ್ರಿಂದ ಬಾಡಿಯಲ್ಲಿ ರೆಸಿಸ್ಟೆಂಟ್ ಪವರ್ ನಮ್ಮದು ಜಾಸ್ತಿ ಆಗುತ್ತೆ. ಗರಿಕೆ ಹುಲ್ಲಿನ ಜ್ಯೂಸ್ ನಮಗೆ ಯಾವ ಜ್ಯೂಸ್ ಅಂಗಡಿಯಲ್ಲಿ ಸಿಗೋದಿಲ್ಲ, ಮನೆಯಲ್ಲೇ ಮಾಡ್ಕೊಂಡು ತೊಗೊಳ್ಬೇಕಷ್ಟೇ ನಾವು. ಇದರಿಂದ ಎಷ್ಟೋ ಸಾವಿರ ಅಂತೇಳಿದರೆ ನಮ್ಮ ದೇಹಕ್ಕೆ ಬೇಕಾಗುವ ಅಂಶಗಳು ಇದೆ. ಮೂತ್ರಕೋಶದ ಕಲ್ಲು ಇರ್ಬೋದು, ದೇಹದಲ್ಲಿ ಊತ ಇರ್ಬೋದು, ಮಕ್ಕಳಲ್ಲಿ ದೀರ್ಘಕಾಲದ ನೆಗಡಿ ಅಂತೇಳಿದರೆ ಶೀತ ಗುಣ ಆಗದೇ ಇರುವಂಥದ್ದು, ಅಲ್ಲದೆ ಕಣ್ಣಿನ ದೋಷ, ಕೆಲವು ಅಂತೇಳಿ ತೂಕ ನಷ್ಟ ಆಗುತ್ತೆ, ಕೊಲೆಸ್ಟ್ರಾಲ್ ಕಡಿತ ಆಗುತ್ತೆ ನಮ್ಮ ಬಾಡಿಯಲ್ಲಿದ್ದದ್ದು. ಅಲ್ಲದೆ ರಕ್ತದ ಕ್ಯಾನ್ಸರ್ಗೂ ಇದು ಒಳ್ಳೆ ಚಿಕಿತ್ಸೆ ಅಂತೇಳಿ ಹೇಳ್ತಾರೆ ಗೊತ್ತಿದ್ದವರು. ಕೆಮ್ಮು, ಹೊಟ್ಟೆ ನೋವು, ರಕ್ತಹೀನತೆ, ಅಲ್ಲದೆ ಚರ್ಮ ರೋಗಕ್ಕೂ ಇದು ಒಳ್ಳೆಯಾದ ಮೆಡಿಸಿನ್. ತಯಾರು ಮಾಡಿ, ಮನೆಯ ಅಂಗಳದಲ್ಲೇ ಸಿಗುವಂಥದ್ದು. ಚೆನ್ನಾಗಿ ಮಾತ್ರ ತೊಳ್ಕೊಂಡು ಮಾಡ್ಕೊಳ್ಳಿ. ಯಾವ ರೀತಿ ಆಯಿತು ಅಂತೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ನಾಳೆ ಇನ್ನೊಂದು ಹೊಸ ವಿಡಿಯೋದಿಂದ ನಿಮ್ಮ ಮುಂದೆ ಬರ್ತಾ ಇದ್ದೇನೆ. ಅಲ್ಲಿವರೆಗೆ ಕಾಯ್ತಾ ಇರಿ. ಬಾಯ್ ಬಾಯ್.